ಬಿಹಾರದ ಚುನಾವಣೆ ಘೋಷಣೆ ಆಗ್ತಾ ಇದ್ದಂತೆಯೇ, ದಿನಾಂಕ ಘೋಷಣೆ ಆಗ್ತಾ ಇದ್ದಂತೆಯೇ ಕೇಂದ್ರ ಸರ್ಕಾರದ ಬಗ್ಗೆ ಸಚಿವ ಪ್ರಿಯಾಂಕ್ ಖರ್ಗೆ ಕಿಡಿಕಾರಿದ್ದಾರೆ. ವೋಟ್ ಚೋರಿ ಪ್ರಕರಣದ ಬಗ್ಗೆ ಯಾರಾದರೂ ಒಂದು ಸ್ಪಷ್ಟನೆ ಕೊಡಬೇಕಾಗಿತ್ತಲ್ವೇನ್ರಪ್ಪ? ಒಂದೇ ಒಂದು ಸ್ಪಷ್ಟನೆ ಸಿಗ್ತಾ? ಈ ಮತಗಳವು ವಿಚಾರಕ್ಕೆ ಸಂಬಂಧಪಟ್ಟ ಆರೋಪ ಕೇಳಿ ಬಂತು. ಮಹದೇವಪುರದಿಂದ ಹಿಡಿದು ಮಹಾರಾಷ್ಟ್ರದವರೆಗೂ ಆರೋಪಗಳು ಕೇಳಿ ಬಂತಲ್ಲ, ಒಬ್ಬರಾದರೂ ಒಂದು ಸ್ಪಷ್ಟತೆಯನ್ನು ಕೊಟ್ಟಿದ್ದಾರಾ? ಬಾಂಗ್ಲಾದೇಶದಿಂದ ಅವ್ರು ಬಂದುಬಿಟ್ರು, ಇವರು ಬಂದುಬಿಟ್ರು, ಮತದಾರರು ಬಂದುಬಿಟ್ಟಿದ್ದಾರೆ, ನುಸುಳುಕೋರರು ಬಂದುಬಿಟ್ಟಿದ್ದಾರೆ ಅಂತ ಹೇಳಿ ಇವರೇ ಹೇಳ್ತಾ ಇದ್ರು. ಅಮಿತ್ ಶಾ, ಮೋದಿಯವರು ಪದೇ ಪದೇ ಮಾತಾಡ್ತಾ ಇದ್ರು. ಎಷ್ಟು ಜನ ಸೇರಿದ್ದಾರೆ, ಎಷ್ಟು ಜನ ಬಿಟ್ಟುಬಿಟ್ಟಿದ್ದಾರೆ ಅಂತ ಹೇಳಿ ಹೇಳಿಯೇ ಇಲ್ಲ. ಪ್ರಧಾನಿ ಹೇಳ್ತಾ ಇರೋದು ಸುಳ್ಳ, ಎಲೆಕ್ಷನ್ ಕಮಿಷನ್ ಹೇಳ್ತಾ ಇರೋದು ಸುಳ್ಳ? ಮತದಾರರ ಪಟ್ಟಿ ಕೊಡ್ತಕ್ಕಂಥ ಜವಾಬ್ದಾರಿ ಯಾರ್ದಪ್ಪ? ಎಲೆಕ್ಷನ್ ಕಮಿಷನ್ ಕೇಂದ್ರದ ಕೈಗೊಂಬೆ ಆಗಿದೆ. ಸಮಯ ಬಂದಾಗ ನ್ಯಾಯಾಂಗ ಹೋರಾಟ ಕೂಡ ಮಾಡೋಣ ಅಂತ ಹೇಳಿ ಪ್ರಿಯಾಂಕ್ ಖರ್ಗೆ ಮಾತಾಡಿದ್ದಾರೆ.
ಮೊದಲನೇದಾಗಿ ಇನ್ನೂ ಕೂಡ ಎಲೆಕ್ಷನ್ ಕಮಿಷನ್ದವರು ಈ ವೋಟ್ ಚೋರಿ ಪ್ರಕರಣದ ಬಗ್ಗೆ ಸ್ಪಷ್ಟತೆ ನೀಡಿಲ್ಲ. ಅವರೇನು ಒಂದು ವಿಶೇಷವಾದಂಥ ಅಭಿಯಾನ ನಡೆಸಿದ್ರು, ಆ ಅಭಿಯಾನದಲ್ಲಿ ಹೇಗೆ ಜನರಿಗೆ ಕೈ ಬಿಟ್ಟರು, ಹೇಗೆ ಜನರಿಗೆ ಲಿಸ್ಟಲ್ಲಿ ಸೇರ್ಪಡೆ ಮಾಡಿಕೊಂಡ್ರು, ಅದನ್ನು ಕೂಡ ಕ್ಲಾರಿಟಿ ಕೊಟ್ಟಿಲ್ಲ. ನಿನ್ನೆ ಎಲೆಕ್ಷನ್ ಕಮಿಷನ್ ಅವರು ಒಂದು ಪ್ರೆಸ್ ಕಾನ್ಫರೆನ್ಸ್ ಮಾಡಿದ್ದಾರೆ. ಆ ಪ್ರೆಸ್ ಕಾನ್ಫರೆನ್ಸಲ್ಲಿ ಹೇಗೆ ನೀವು ಈ ಇನ್ಫಿಲ್ಟ್ರೇಟರ್ಸು ಬಾಂಗ್ಲಾದೇಶದಿಂದ ವೋಟರ್ಸ್ ಬಂದಿದ್ದಾರೆ ಅಂತ ಯಾರು ಅಮಿತ್ ಶಾ ಅವರು, ಮೋದಿ ಅವರು ಪದೇ ಪದೇ ಹೇಳ್ತಾ ಇದ್ರು. ಎಷ್ಟು ಜನ ಸೇರಿದ್ದಾರೆ, ಎಷ್ಟು ಜನ ಬಿಟ್ಟಿದ್ದಾರೆ ಅಂತ ಹೇಳೇ ಇಲ್ಲ. ಅಂದರೆ ಪ್ರಧಾನಮಂತ್ರಿ ಅವ್ರು ಹೇಳ್ತಾ ಇರೋದು ಸುಳ್ಳ ಅಥವಾ ಎಲೆಕ್ಷನ್ ಕಮಿಷನ್ ಅವ್ರು ಹೇಳ್ತಾ ಇರೋದು ಸುಳ್ಳ? ಸೊ ಇದು ಇಂಥ ವಾತಾವರಣ ಸೃಷ್ಟಿ ಯಾಕೆ ಆಗ್ತಾ ಇದೆ? ಮತ್ತು ಒಂದು ಆರೋಗ್ಯಕರವಾದಂಥ.